ವಿದ್ಯಾರ್ಥಿಗಳೇ, ಇಂದು ನಾವು 6ನೇ ತರಗತಿಯ ಗಣಿತ ವಿಷಯದ ಅಭ್ಯಾಸ 1.1 ನೋಡೋಣ. ವಿದ್ಯಾರ್ಥಿಗಳೇ, ಪ್ರಶ್ನೆ 1, ಬಿಟ್ಟಿರುವ ಸ್ಥಳಗಳನ್ನು ಭರ್ತಿ ಮಾಡಿ. ಈಗಾಗಲೇ ನಾವು ಮೊದಲನೇ ವಿಡಿಯೋದಲ್ಲಿ ಈ ಅಭ್ಯಾಸಕ್ಕಿಂತ ಪೂರ್ವಭಾವಿ ವಿಷಯಗಳ ಬಗ್ಗೆ ಅಧ್ಯಯನವನ್ನು ಮಾಡಿದ್ದೀವಿ. ಇದು ಎರಡನೇ ವಿಡಿಯೋ. ಎ 1 ಲಕ್ಷ ಬರೋಬ್ಬರಿ 10 10 ಸಾವಿರಗಳು. ಬಿ 1 ಮಿಲಿಯನ್ is equal to 10 100 ಸಾವಿರಗಳು. ಅಂದರೆ 1 ಮಿಲಿಯನ್ is equal to ವಿದ್ಯಾರ್ಥಿಗಳೇ 10 ಲಕ್ಷಗಳು, ಅದಕ್ಕೆ 10 100 ಸಾವಿರಗಳು ಅಂದರೆ 10 ಲಕ್ಷಗಳಾಗುತ್ತೆ. ಸಿ 1 ಕೋಟಿ is equal to 10 10 ಲಕ್ಷಗಳು, ಅಂದರೆ 1 ಕೋಟಿ is equal to 100 lakh, 10 ಹತ್ತಲೇ 100. ಡಿ 1 ಕೋಟಿ is equal to 10 million, ಅಂದರೆ ವಿದ್ಯಾರ್ಥಿಗಳೇ 1 ಮಿಲಿಯನ್ is equal to 10 lakh ಅನ್ನೋದನ್ನು ನಾವಿಲ್ಲಿ ನೆನಪು ಮಾಡ್ಕೋಬೇಕು. ಈ 1 ಮಿಲಿಯನ್ is equal to 10 lakh. ವಿದ್ಯಾರ್ಥಿಗಳೇ, ಎರಡನೇ ಪ್ರಶ್ನೆ, ಸಂಖ್ಯೆಗಳನ್ನು ಬರೆದು ಸರಿಯಾಗಿ ಅಲ್ಪ ವಿರಾಮವನ್ನು ಹಾಕಿ. ಎ 73,75,307. ವಿದ್ಯಾರ್ಥಿಗಳು ನೋಡಿಲ್ಲೇ, 73 ಲಕ್ಷದ ಕಾಮ 75,000 ಕಾಮ 307. ಬಿ 9 ಕೋಟಿ 5 ಲಕ್ಷದ 41. 9 ಕೋಟಿ ನೋಡಿ ವಿದ್ಯಾರ್ಥಿಗಳು, ಇಲ್ಲಿ 10 ಲಕ್ಷ ಇಲ್ಲ, 5 ಲಕ್ಷ ಕಾಮ 10 ಸಾವಿರಗಳು ಇಲ್ಲ, 0 0 ಕಾಮ 100 ಇಲ್ಲ, 0 48 ಬರಿಬೇಕು. ಸಿ 7 ಕೋಟಿ 42 ಲಕ್ಷದ 21,302. ವಿದ್ಯಾರ್ಥಿಗಳೇ, 7 ಕೋಟಿ 52 ಲಕ್ಷದ 21,302. ಡಿ 58,423,202. ವಿದ್ಯಾರ್ಥಿಗಳೇ, 58 ಮಿಲಿಯನ್ 423ನ್ನು ಕೂಡಿಸೇ ಬರೀಬೇಕು. 423,202 ಅಂದರೆ 202, 200 ಅಂದರೆ 200. ಈ 23,30,010. ವಿದ್ಯಾರ್ಥಿಗಳೇ, 23,30,000 100 ಇಲ್ಲ 0 10. ಸರಿ ವಿದ್ಯಾರ್ಥಿಗಳೇ, ಈಗ ಮೂರನೇ ಪ್ರಶ್ನೆ, ಭಾರತೀಯ ಪದ್ಧತಿಯಲ್ಲಿ ಸರಿಯಾಗಿ ಅಲ್ಪವಿರಾಮ ಹಾಕಿ ಸಂಖ್ಯೆಯ ಹೆಸರನ್ನು ಬರೆಯಿರಿ. ವಿದ್ಯಾರ್ಥಿಗಳೇ, ನಾವು ಅದನ್ನು ಇಲ್ಲಿ ನೋಡೋಣ. ಎ ಅಲ್ಪವಿರಾಮವನ್ನು ಹಾಕಲಾಗಿದೆ ಭಾರತೀಯ ಸಂಖ್ಯಾ ಪದ್ಧತಿಯೊಳಗ 8,75,95,762, 8,75,57,762. ಬಿ 85,46,283, 85,46,283.
9,99,00,046, 9,99,00,046. ಡಿ 9,84,32,701. ವಿದ್ಯಾರ್ಥಿಗಳು, ಇವುಗಳನ್ನು ಸರಿಯಾಗಿ ಮತ್ತೊಮ್ಮೆ ಓದಿಕೊಳ್ಳಿ. 4, ಅಂತಾರಾಷ್ಟ್ರೀಯ ಪದ್ಧತಿಯಲ್ಲಿ ಅಲ್ಪವಿರಾಮವನ್ನು ಹಾಕಿ ಸಂಖ್ಯಾ ರೂಪದಲ್ಲಿ ಬರೆಯಿರಿ, ಸಂಖ್ಯೆ ಹೆಸರನ್ನು ಬರೆಯಿರಿ ಅಂದಾರ. ಎ 78,921,092, 7,452,283, 99,985,102. ಡಿ 48,49,831. ವಿದ್ಯಾರ್ಥಿಗಳೇ, ಈ ರೀತಿಯಾಗಿ ಈ ಅಭ್ಯಾಸ 1.1 ಇಲ್ಲಿಗೆ ಮುಕ್ತಾಯವಾಯಿತು. ಮುಂದಿನ ಅಭ್ಯಾಸವು ನಿಮಗೆ ಬೇಕೆಂತಿದ್ದರೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.